ಅತ್ಯಂತ ಪ್ರಾಮಾಣಿಕ ಅತ್ಯಂತ ಸರಳ ಮತ್ತು ಇಡೀ ನಾಡಿಗೆ ಮುಂದಿನ ನೆರೆಗನ್ನ ಅನೇ ಇರ್ತಕ್ಕಂಥ ನಮ್ಮ ಇಬ್ಬರು ಸುಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮ ಯಶಸ್ವಿಗೆ ಕಾರಣಕರ್ತಕ್ಕಂಥ ಸಮಾಜದ ಎಲ್ಲ ವೀರದೇವರು ಜೊತೆಗೆ ಆರಂಭಿಸಿ ದೇವರು ಜನಪ್ರಿಯ ಶಾಸಕ ಈ ನಿರ್ಮಾಣದಲ್ಲಿ ತಮ್ಮ ಸಾಮಾನ್ಗಳ ಮಂಜುನಾಥ್ ಅವರು ಹೇಳಿಕೆ ಕೂಡ ಸುಸ್ವಾಗತವನ್ನು ಬಯಸುತ್ತಿದ್ದಾರೆ ಆ ಜ್ಞಾನಿಗಳ ಕೂಡ ಅಧಿಕಸ್ತಿ ಸುಜ್ಞಾನಿಗಳ ಕೂಡ ಜಗಳ ಮೇಲೆ ಎಂದು ಕೀರ್ತನೆಯ ಮೂಲಕ ತತ್ವ ಚಿಂತನೆಯ ನೆಲೆಗಟ್ಟಿನಲ್ಲಿ ನಾವು ಇವತ್ತು ಅದೇ ರೀತಿ ಶ್ರೀಮಠವನ್ನ ಇವತ್ತು ನಿರ್ಮಿಸಿ ಲೋಕಾರ್ಪಣೆಯನ್ನ ಮಾಡುವುದರ ಮೂಲಕ ಇವತ್ತು ನಮ್ಮ ವೇದಿಕೆಯಲ್ಲಿ ದೀಪ ಕಳಗಿಸುವುದರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ಪರಮ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೋಡುತ್ತಿದ್ದಾರೆ ಭಕ್ತ ಭಕ್ತರನ್ನ ಸಂಪರ್ಕಿಸಿ ಬಿಸಿಲು ಮಳೆ ಚಳಿ ಎನ್ನದೆ ನಿಂತು ಭವ್ಯವಾದ ಕಟ್ಟಡವನ್ನ ಪರಮ ಪೂಜರು ಇವತ್ತು ನಮಗೆ ಸಮರ್ಪಿಸಿದ್ದಾರೆ ಬಂಧುಗಳಿಗೆ ಶ್ರೀಮಠದ ಭಕ್ತರಿಗೆ ಭಕ್ತರಿಗಾಗಿ ಏನೇರಿಸಿರ್ತಕ್ಕಂಥ ಕುಟೀರವರು ಹಾಗಾಗಿ ಅದಕ್ಕೆ ಭಕ್ತರ ಬಂಡಾರದ ಕುಟೀರ ಅಂತೇಳಿ ಇವತ್ತು ಹೆಸರನ್ನ ಕೊಟ್ಟಿದ್ದಾರೆ ಅದರ ಜಮಾತರ್ಶನ್ನ ಇವತ್ತೇ ಕೊಟ್ಟಿದ್ದಾರೆ ಭಕ್ತರಿಂದ ಸಂಗ್ರಹವಾಗಿರ್ತಾರೆ ಸಿದ್ದರಾಮೇಶ್ವರ ಸ್ವಾಮೀಜಿ ವೇದಿಕೆ ಸ್ವಾಗತವನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡಂತ ನಗರಾಭಿವೃದ್ಧಿ ಸಚಿವರು ಸಮಾರಂಭ ಬೀರಲಿಂಗೇಶ್ವರ ಮಧ್ಯ ಮಕ್ಕಳ ಭಂಡಾರದ ಕುಟೀರದ ಉದ್ಘಾಟನೆ ಕನಕ ವಿದ್ಯುತ್ ಹೇಳಿ ಎಲ್ಲಾ ಸಂಘ ಸಂಸ್ಥೆಗಳ ಅಧ್ಯಕ್ಷರಿಗೆ ಪದಾಧಿಕಾರಿಗಳು ಋಪೂರ್ವ ಜಗದಾದಿ ಜಗದ್ಗುರು ಶ್ರೀ